ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿನ್ನೆ ಅವರು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ಮೊದಲು ಅವರು ಐದು ಗಂಟೆಗೆ ಮಾತನಾಡ್ತಾರೆ ಅಂತ ಬಂದಾಗಲೇ ನನಗೆಲ್ಲೋ ಯಾಕಪ್ಪ ಇದು, ಅವರು ಪ್ರೈಮ್ ಮಿನಿಸ್ಟರ್ ಯೂಸುವಲಿ ಎಂಟು ಗಂಟೆ ಅಲ್ವಾ, eight P M eight P M with Narendra Modi ಅಂತ. ನಾವೆಲ್ಲ nine P M with Shashidhar Bhat ಅಂತ ನಾನು ನ್ಯೂಸ್ ಮಾಡ್ತಿದ್ದೆ ಒಂದು ಕಾಲ. ಇದೇ ಟೈಪ್ ಏಟ್ ಪಿ ಎಮ್ ಆದವ್ರು ಇದಕ್ಕಿದ್ದಂಗೆ ಫೈವ್ ಪಿ ಎಮ್ ಬಂದ್ಬಿಟ್ರು. ಯಾಕೆ ಇದು ಫೈವ್ ಪಿ ಎಮ್ ಬಂದಿದ್ದು ಯಾಕೆ ಅಂತ ನಾನು ತಲೆ ಕೆಡ್ಸ್ಕೊಂಡೆ. ಕೊನೆಗೆ ಗೊತ್ತಾಯ್ತು ಅವ್ರಿಗೆ ಒಂದು ಭಯ ಇತ್ತು ಅಂತ. ಯಾಕೆ ಹೇಳಿ, ಎಂಟು ಗಂಟೆಗೆ ಭಾರತ ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚು, ಎಲ್ಲ ನೀವು ಕ್ರಿಕೆಟ್ ಮ್ಯಾಚ್ ಟೈಮ್ ಭಾಷಣ ಹೋಗ್ಬಿಟ್ರೆ ಯಾರು ನೋಡ್ತಾರೆ? ಎಲ್ಲ ಕ್ರಿಕೆಟ್ ಮ್ಯಾಚ್ ಪಾಕಿಸ್ತಾನ ನೋಡೋಕೆ ಬಿಡ್ತಾರೆ. ಮೋದಿ ಅವ್ರನ್ನ ನೋಡೋದಕ್ಕೆ ಕೇಳಕ್ಕೆ ಯಾರು ಇರಲ್ಲ. ಅದು ಮೋದಿಜಿ ಗೊತ್ತು. ಯಾಕೆಂದ್ರೆ ಈ ಪಾಕಿಸ್ತಾನ ಮತ್ತು ಭಾರತ ಇದೆಯಲ್ಲ, ಅದು ವಿಸಿ ಲಕ್ಷಾಂತರ ವರ್ಷಗಳ ವೈರಿ ಅಂತ ಹೇಳಿ ಕ್ರಿಯೇಟ್ ಮಾಡಿಟ್ಟವ್ರಲ್ಲಿ ಇವ್ರದೇ ಪಾಲು ದೊಡ್ಡದು. ಆದ್ರಿಂದ ಇವ್ರನ್ನ ಬಿಟ್ಟೆ ಅವ್ರು ಆ ಕಡೆ ಹೋಗ್ಬಿಡ್ತಾರೆ. ಅದಕ್ಕೆ ಅವ್ರು ಐದು ಫೈವ್ ಪಿ ಎಮ್ ಬಂದರು, ಬಂದ್ಬಿಟ್ಟು ಮಾತಾಡಿದ್ರು. ಅದು ಬಹಳ ಕುತೂಹಲಕರವಾಗಿತ್ತು. ಎಸ್ಪೆಷಲಿ ಜಿ ಎಸ್ ಟಿ ಬಗ್ಗೆ ಮಾತನಾಡಿದ್ರು. ಜಿ ಎಸ್ ಟಿಗೆ ಅದು ಯಾವುದೋ ಹಿಂದಿಲಿ ಒಂದು ಆ ಜಿ ಎಸ್ ಟಿ ಏನು ಇದು ಮಕ್ಕ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಅವರು ಅದಕ್ಕೊಂದು ಇದು ಕೊಟ್ಬಿಟ್ಟು ಅದೊಂದು ಉತ್ಸವ ಸಂಭ್ರಮ ಅನ್ನೋ ಹಾಗೆ. ಇದ್ರ ಬಗ್ಗೆ ಹಲವರು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ದನೆ ಟ್ವೀಟ್ ಮಾಡಿದ್ದಾರೆ. ಅವ್ರು ಕೇಳಿದ ಪ್ರಶ್ನೆ ಬಹಳ ಮುಖ್ಯವಾದ. ಅಲ್ಲ, ಇದನ್ನು ಸಂಭ್ರಮ ಮೋದಿಜಿ ಅದ್ಭುತ ಹಾಂಗ್ ಮಾಡ್ತಾರೆ ಅಂತಂದ್ರಲ್ಲ, ಹಾಗಿದ್ರೆ ಜಿ ಎಸ್ ಟಿ ಮೊದಲು ಜಿ ಎಸ್ ಟಿಯನ್ನ ಈ ಪ್ರಮಾಣದಲ್ಲಿ ವಿಧಿಸಿದವರು ಯಾರು? This is chief minister asking this question. This the most important thing. ಏನಂದ್ರೆ ಈ ಜಿ ಎಸ್ ಟಿ ಏನಿದೆ ಅದನ್ನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕರೆದವರು ರಾಹುಲ್ ಗಾಂಧಿ ಅವರು. ಕಾಂಗ್ರೆಸ್ ಮೊದಲಿಂದ ಈ ಸ್ಲ್ಯಾಬ್ಗಳು ಏನಿದೆಯಲ್ಲ, ಹದಿನೆಂಟು ಇಪ್ಪತ್ತೆಂಟು ಈ ಸ್ಲ್ಯಾಬ್ಗಳೇ ಇರ್ಕೂಡ್ದು ಅಂತ ಹೋರಾಟ ಮಾಡ್ತಾ ಬಂದಿದೆ ಕಾಂಗ್ರೆಸ್. ಆದರೆ ನಮ್ಮ ಈರುಳ್ಳಿ ನಿರ್ಮಲಕ್ಕ ಬಿಡ್ಲಿಲ್ಲ, ಅವಳು ಜಾಡ್ಸ್ಬಿಟ್ಟು ನಾಲ್ಕೈದು ಹಾಕಿ ಸುಮ್ಮನೆ ಒಂದು ಜಿ ಎಸ್ ಟಿ ಕೌನ್ಸಿಲ್ ಅಂತ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾರ ಮಾತು ಕೇಳಲ್ಲ, ಅಲ್ಲಿ ಏನಿದ್ರು ನಿರ್ಮಲಕ್ಕ ಮೋದಿ ಅಜ್ಜ ಇವರೇ ಮಾತಾಡೋದು, ಅವ್ರದ್ದೇನು ಅವ್ರು ಭಾಗವಹಿಸಲ್ಲ, ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ ನಿರ್ಮಲಕ್ಕನಿಗೆ, ನಿರ್ಮಲಕ್ಕ ಹಿಂಗೆ ಮಾಡುವ ಹೇಳ್ಬಿಟ್ಟು ಟ್ಯಾಕ್ಸ್ ಹಾಕಿ ಮಲಗಿಸಿದ್ರು. ಎಷ್ಟು ವರ್ಷಗಳ ನಂತರ ಇದ್ದಕ್ಕಿದ್ದಂಗೆ ಕಡಿಮೆ ಮಾಡಿಬಿಟ್ಟು ಇದಕ್ಕೆ ನೋಡಿ, ಇದಕ್ಕೆ ನೀವು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅನ್ನಿ ಇನ್ನೊಂದನ್ನು, ಅದು ಭಾಳ ಜನ ಹಂಗೆ ಈ ಸ್ಟ್ರಾಟಜಿಯನ್ನು, ಇದು ಭಾಳ ಇಂಪಾರ್ಟೆಂಟ್ ಆದ್ದು. ಅಂದರೆ ಮೊದಲು ಇದ್ದಕ್ಕಿದ್ದಾಗ ಅಗತ್ಯಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಹಾಕ್ಬಿಡೋದು, ಹಾಕಿ ಜಾಸ್ತಿ ಜಾಸ್ತಿ ಜನ ಸಾಕಪ್ಪ ಸಾಕಪ್ಪ ಇದು ಅಂದಾಗ ಚಿಕ್ಕದ ಕಡಿಮೆ ಮಾಡಿದಾಗ ಮಾಡಿಬಿಟ್ಟು ಒರಿಜಿನಲ್ಕಿಂತ ಜಾಸ್ತಿನೇ ಇರುತ್ತೆ ಅದು. ಅಂದರೆ ನಿಮ್ಗೆ ಭಾಳ ಸರಳವಾಗಿ ಹೇಳ್ತೇನೆ. ಈಗ ನೋಡಿ, ಈಗ ಹಾಲಿನ ಉತ್ಪನ್ನಗಳ ಮೇಲೆ ಜಿ ಎಸ್ ಟಿ ತೆಗೆದು ಕಡಿಮೆ ಮಾಡಿದ್ದಾರೆ. ಆದ್ದರಿಂದ ಕೆಲವು ಕಡೆ ಹಾಲಿನ ಉತ್ಪನ್ನಗಳು ಬೆಲೆ ಕಡಿಮೆ ಆಗಿದೆ. ಆದರೆ ಹಾಲಿನ ಉತ್ಪನ್ನಗಳ ಮೇಲೆ ಜಿ ಎಸ್ ಟಿ ಹೇರಿದವರು ಯಾರು?
ಗೊತ್ತಲ್ವಾ? ಈಗ ನಾವು ಕುಡಿಯೋಕೆ ಕಾಫಿ ಕುಡಿಯೋಕೆ ಹೋಗ್ತೀವಿ, ಎಷ್ಟು ಪ್ರಮಾಣ ಜಿ ಎಸ್ ಟಿ ಬೀಳುತ್ತೆ ಅಲ್ಲಿ? ಕಾಫಿ ಮೇಲೆ, ಹಾಲು ಮೇಲೆ ಜಿ ಎಸ್ ಟಿ ಇತ್ತು, ಕಾಫಿ ಕುಡಿದ್ಮೇಲೆ ಕಾಫಿ ಮೇಲೆ ಜಿ ಎಸ್ ಟಿ ಇತ್ತು. ಹೋಗಿ ಇಡ್ಲಿ ವಡ ತಿಂದರೆ ಜಿ ಎಸ್ ಟಿ, ತೂತು ವಡ ತಿಂದರೆ ಜಿ ಎಸ್ ಟಿ, ತೂತಿಲ್ದಿರೋ ವಡ ತಂದರೆ ಜಿ ಎಸ್ ಟಿ, ಹೊರಗೆ ಬಿದ್ದರೆ ಜಿ ಎಸ್ ಟಿ. ಅದು ಯಾರು ಮಾಡಿದವರು? ಅದಕ್ಕೇ ಅದನ್ನು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ರಾಹುಲ್ ಗಾಂಧಿ ಕರೆದು ಕಟ್ ಮಾಡಬೇಕು ಅಂತ ಕಾಂಗ್ರೆಸ್ ಫೈಟ್ ಮಾಡ್ತಾ ಇತ್ತು. ಸುಮ್ಮನೆ ಇಲ್ಲಿವರೆಗಿದ್ದರು ಮೋದಿಜಿ. ಇದ್ದಕ್ಕಿದ್ದಾಗೆ ಕೆಲವು ಪ್ರಮಾಣದಲ್ಲಿ ಅದನ್ನ ಕಟ್ ಮಾಡೋಕ್ ಮಾಡಿದ್ರು. ಇದನ್ನು psychologically he used for his publicity ಅಂತ. ಇದ್ದಕ್ಕಿದ್ದಾಗ ಮಾಧ್ಯಮಗಳು ಶುರು ಮಾಡೋದು, ಇವತ್ತಿನಿಂದ ಇವತ್ತಿನಿಂದ ಎಲ್ಲ ಬೆಲೆಗಳು ಕಡಿಮೆ. ಅಲ್ಲ ಮೂರ್ಖ ನನ್ನ ಮಕ್ಕಳ್ರ, ಬೆಲೆ ಹೆಚ್ಚೋದಕ್ಕೆ ಯಾರು ಕಾರಣ? ಬೆಲೆ ಹೆಚ್ಚು ಮಾಡಿದವರನ್ನೇ ಏನೋ ಕಾಂಗ್ರೆಸ್ನವ್ರು ಮಾಡ್ಬಿಟ್ಟು ಇವ್ರು ಕಡಿಮೆ ಮಾಡಿದ್ರೆ ಹೋಗಿ ನೀವು ಮೋದಿ ಪಾ ಪಾದ ಪೂಜೆ ಮಾಡ್ಬೋದಾಗಿತ್ತು, ಹೂವು ಮಂತ್ರಾಕ್ಷತೆ ಹಾಕ್ಬೋದಾಗಿತ್ತು ಅಲ್ವಾ, ಹಾಲಿನ ಅಭಿಷೇಕನೂ ಮಾಡ್ಬೋದಾಗಿತ್ತು. ಆದ್ರೆ ಯಾರು ಮಾಡಿದ್ದು ಅಲ್ವಾ? ಹೆಚ್ಚು ಮಾಡಿದವರೇ ಕಡಿಮೆ ಮಾಡೋದಿದೆಯಲ್ಲ. ಇದು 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 ನಾ ಹೇಳಿದ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಭಾಳ ಸಂದರ್ಭದಲ್ಲಿ ಮಾಡ್ತಾರೆ ನಿಮಗೆ. ಅದು ಹೇಗೆ ಗೊತ್ತಾ ನಿಮಗೆ? ನೀವು ಈ ಆನ್ಲೈನ್ ವ್ಯವಹಾರ ಪರ್ಚೇಸ್ಗಳನ್ನ ನಡೆಸ್ಕೊಳ್ಳಿ, ಅಥವಾ ಇದ್ದಕ್ಕಿದ್ದ ಹಾಗೆ ಈಗ ದಸರಾ ಭಾರೀ ಡಿಸ್ಕೌಂಟ್ ಅಂತ ಹಾಕ್ತಾರೆ. ಎಷ್ಟು ಪರ್ಸೆಂಟ್ ಡಿಸ್ಕೌಂಟು? ಹತ್ತು ಪರ್ಸೆಂಟ್ ಡಿಸ್ಕೌಂಟ್, ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹಾಕ್ತಾರೆ. ಎಲ್ಲ ಹೆಣ್ಮಕ್ಳು ಎದ್ದು ಬಿದ್ದು ತಮ್ಮ ಗಂಡನ ಮಕ್ಕಳನ್ನ ಎತ್ ಹಾಕೊಂಡು, ಇರಿ ಹತ್ತು ಪರ್ಸೆಂಟ್ ಕಡ್ರಿ, ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಬರ್ರಿ ಅಲ್ರಿ. ಅವನಿಗೆ ಹತ್ತು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡಿದ್ರೆ ಲಾಸ್ ಮಾಡ್ಕೊಂಡು ಕೊಡ್ತಾನ? ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡೋಕ್ಕಿಂತ ಮೊದಲು ನಲವತ್ತು ಪರ್ಸೆಂಟ್ ಏರ್ಸಿರ್ತಾನೆ ಅವನು, ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಪ್ರಾಫಿಟ್ ಇದ್ದೇ ಇರುತ್ತೆ. ಪ್ರಾಫಿಟ್ ಬಿಟ್ಟು ಜಗತ್ತಲ್ಲಿ ಯಾರು? ಮೋದಿಜಿ ಈ ರೀತಿಯ ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡ್ತಾರೆ. ಮೊದಲು ಇದ್ದಕ್ಕಿದ್ದಾಗ ಎತ್ತರಕ್ಕೆ ಏರ್ಸ್ಬಿಟ್ಟು ಜನ ಬೈತಾ ಬೈತಾ ಇದ್ದಾಗ ಏನು ಒಳ್ಳೆಯವ್ರಿ ನಮ್ಮ ಪ್ರಧಾನಿ, ಅಬ್ಬಬ್ಬಾ ಎಷ್ಟು ಇಳಿಸ್ಬಿಟ್ರು ಅನ್ನೋದು. ಸೊ ಅದರಿಂದ ಈ ಜಿ ಎಸ್ ಟಿಯನ್ನು ಕೂಡ ಅವರು ಪ್ರಚಾರಕ್ಕಾಗಿ ಬಳಸ್ಕೊಂಡಿದ್ದಾರೆ. ನೀವು ಇವತ್ತು ಚಾನೆಲ್ಗಳನ್ನ ನೋಡಿ, ಏನೇ ಪತ್ರಿಕೆಗಳನ್ನು ನೋಡಿ, ಏನೋ ಮೋದಿಜಿಯವರು ಕ್ರಾಂತಿ ಮಾಡ್ತಿದ್ದಾರೆ ಅನ್ನುವ ಭ್ರಾಂತಿಯನ್ನ ಜನರು ತುಂಬ್ತಾರೆ. ಇದು ಕ್ರಾಂತಿಯ ಭ್ರಾಂತಿ ಅಂತ, ಹುಚ್ಚು ಅಂತ, ಮೋಡಿ ಅಂತ, ಮೋಹ ಅಂತ. ಇದನ್ನ ಎಲ್ಲ ಕಡೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಜನ ನೋಡ್ಕೊಂಡು ಹೌದಲ್ರಿ ಹೌದಲ್ರಿ. ಸೊ ನಿನ್ನೆ ಮೋದಿಯವರ ಭಾಷಣದ ಇನ್ನೊಂದು ಅಂಶ, ಅವರೀಗ ಸ್ವದೇಶಿ ಇದ್ರ ಬಗ್ಗೆ ಮಾತನಾಡಕ್ ಮಾಡಿದ್ದಾರೆ. ಟ್ರಂಪ್ ಗೂಟ ಇಟ್ಟ ಮೇಲೆ ನಾನು ನೀನು ಗೆಳೆಯರು, ನಾವು ನೀವು ಗೆಳೆಯರು, ಬನ್ನಿ ಬನ್ನಿ ಅಂತ ಕೈ ಹಿಡ್ಕೊಬಿಟ್ಟು ಆ ಹೌಡಿ ಮೋಡಿ ಹೌಡಿ ಮೋಡಿ ಅಂದ್ಬಿಟ್ಟು ಅವ್ರು ಇಲ್ಲಿ ಬಂದ್ರು, ಅಹಮದಾಬಾದಿಗೆ ಹೋದ್ರು, ಅಹಮದಾಬಾದಿಗೆ ಅವ್ರು ಬಂದ್ರು ಅನ್ನೋ ಕಾರಣಕ್ಕಾಗಿ ಸ್ಲಮ್ ಕಾಣಬಾರ್ದು ಅಂತ ಆ ಕಡೆ ಈ ಕಡೆ ಎಲ್ಲ ಇದನ್ನ ಹಾಕ್ಬಿಟ್ಟು ಬಡವ್ರದ್ದೆಲ್ಲ ಬಡತನ ಕಾಣಬಾರ್ದು ಅಂತ ಮಾಡಿದ್ರು. ಅದ್ರ ಜೊತೆಗೆಲ್ಲ ಇಂಡಿಯನ್ ಡೈಸ್ಪೋರಾಗಳು ಹೋದ್ ಹೋದಲ್ಲಿ ಮಿಂಚಿದು ಎಲ್ಲ ಮಾಡಿ ಎಲ್ಲ ಮಾಡಿದ್ಮೇಲೆ ಸನ್ಮಾನ್ಯ ಗ್ರೇಟ್ ಟ್ರಂಪ್ ಅವರು ಇಟ್ಬಿಟ್ರು, ಇಟ್ಟೇ ಬಿಟ್ರು. ಅದಕ್ಕೆ ನಾನು ಇವತ್ತು ಇದ್ರ ಬಗ್ಗೆ ಯಾರೋ ಒಬ್ರು ಮಾತಾಡ್ತಾ ಇದ್ರು. ಏನ್ ಮಾತಾಡ್ತಾ ಇದ್ರು ಗೊತ್ತಾ? ಸೊ ಏನೋ ಇದು ಕ್ಲಾರಿಫಿಕೇಶನ್ ಗೊತ್ತಲ್ಲ ನಿಮ್ಗೆ, ಎಚ್ ಒನ್ ಬಿ ವೀಸಾಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಆರು ಲಕ್ಷ ಇದು ನಾನು ಮಾತಾಡಿದ್ದೀನಿ ನಿನ್ನೆ ಅನ್ಸುತ್ತೆ, ಅದನ್ನ ಈಗ ತೊಂಬತ್ತು ಲಕ್ಷ ಆಗುತ್ತೆ ಅಂತ. ಇದು ಗಲಾಟೆ ಹತ್ಕೊಂತಲ್ವಾ? ಗಲಾಟೆ ಹತ್ಕೊಂಡ್ಮೇಲೆ ಈಗ ಯಾರು ಆ ವೀಸಾ ಪಡೆದಿದ್ದಾರೆ ಅವರಿಗೆ ಅಪ್ಲೈ ಆಗಲ್ಲ, ಆಮ ಯಾರು ಹೊಸದಾಗಿ ಬರ್ತಾರೆ ಅವರಿಗೆ ಅಪ್ಲೈ ಆಗುತ್ತೆ ಅನ್ನೋ ಕ್ಲಾರಿಫಿಕೇಶನ್ ಕೊಟ್ಟರು. ಈ ಕುರಿತು ಯಾರೋ ಒಬ್ಬರು ನನ್ನ ಸ್ನೇಹಿತರೊಬ್ಬರು ನನಗೆ ಫೋನ್ ಮಾಡಿದ್ರು, ಹೇಳಿದ್ರು, ಸರ್ ಇನ್ನೊಂದು ಕೆಲಸ ಆಗ್ಬೇಕಾಗಿತ್ತು. ಏನು ಅಂದೆ. ಏನಲ್ಲ, ಯಾರು ಈಗಾಗಲೇ ಅಮೆರಿಕದಲ್ಲಿ ಇದ್ದಾರೆ ಅವರಿಗೂ ಜಾಡಿಸ್ಬೇಕಾಗಿತ್ತು ಸರ್. ಯಾಕೆ ಅಂದೆ. ಇನ್ನೇನಲ್ಲ, ಅವರಿಗೆ ನೀವು ಈ ಎಚ್ ಒನ್ ಬಿ ವೀಸಾಕ್ಕೆ ಬರೇ ಆರು ಲಕ್ಷ ಇದ್ರೆ ಉಳಿದ ದುಡ್ಡು ಮಾಡಿದ್ದೆಲ್ಲ ಈ ಮೋದಿಗೆ ಕೊಟ್ಟು ಕಳಿಸ್ತಾರೆ ಬಿ ಜೆ ಪಿಗೆ ಇದು ಮಾಡಕ್ಕೆ. ಬಿ ಜೆ ಪಿಲಿ ಕೂಗಾಡ್ತಾರೆ. ನನಗೊಂದು ನಲವತ್ತು ಲಕ್ಷ ಗೂಟ ಹೊಡೆದಿದ್ರೆ ಈ ಬಿ ಜೆ ಪಿಗೆ ಪಾರ್ಟಿ ಫಂಡ್ಗೆ ಅಂತ ಈ ವಿದೇಶದಲ್ಲಿರುವ ಭಾರತೀಯರಿದೆ ಎನ್ ಆರ್ ಎಸ್ ಕೊಡದಾರು ಕಡಿಮೆ ಆಗ್ಬಿಟ್ಟು ಇವರು ಆಟ ಟೋಪ ನಿಲ್ತಿತ್ತು ಅಂತ ಯಾರೋ ಒಬ್ಬರು ನನಗೆ ಇವತ್ತು ಬೆಳಗ್ಗೆ ಹೇಳ್ತಾ ಇದ್ರು. ಇದಾದ್ಮೇಲೆ ಮೋದಿಜಿ ನಿನ್ನೆ ಕೂಡ ಸ್ವದೇಶಿದ ಬಗ್ಗೆ ಮಾತನಾಡ್ತಾರೆ. ಸ್ವದೇಶಿ ಉತ್ಪನ್ನಗಳ ಬಳಸಿ ಅಲ್ರಿ, ಈ ಸ್ವದೇಶಿ ಏನಿದೆ, ಇದರ ಜಾಗೃತಿ ಏನಿದೆ, ಮಾಡಿದವರು ಯಾರು? ಕಾಂಗ್ರೆಸ್. ಗಾಂಧಿ ಗಾಂಧಿ ಪ್ರಣೀತವಾದ ಆರ್ಥಿಕ ನೀತಿಯಲ್ಲಿ ಈ ಸ್ವದೇಶಿ ಆಂದೋಲನವೇ ಪ್ರಮುಖ ಪಾತ್ರ ವಹಿಸಿದ್ದು. ವಿದೇಶಿ ವಸ್ತುಗಳನ್ನ ಗಾಂಧಿ ಸುಟ್ಟಾಕುವ ಚಳವಳಿಯನ್ನು ಮಾಡಿದ್ರು. ಗಾಂಧಿಯ ಇಡೀ ಬದುಕಿನಲ್ಲಿ ಅವರು ಪ್ರತಿಯೊಂದು ಗ್ರಾಮ ಸ್ವರಾಜ್ಯದ ಬಗ್ಗೆ ಮಾತನಾಡ್ತಾ ಇದ್ರು. ಪ್ರತಿ ಗ್ರಾಮ ಸ್ವಾವಲಂಬನೆ ಅನುಭವಿಸ್ಬೇಕು ಅಂದ್ರೆ ಗಾಂಧಿ ಹೇಗಿತ್ತು ಅಂದ್ರೆ, ಒಂದು ಗ್ರಾಮಕ್ಕೆ ಯಾವ್ದಾದ್ರು ವಸ್ತು ಬೇಕು ಅಂದ್ಕೊಳ್ಳಿ, ಅದು ಅಲ್ಲೇ ಉತ್ಪಾದನೆ ಆಗ್ಬೇಕು, ಹೊರಗಡೆಯಿಂದ ತರಿಸ್ಕೊಳ್ಳೋ ಹಾಗೆ ಇರ್ಕೂಡ್ದು. ಅಲ್ಲಿ ಬಟ್ಟೆ ಇರಲಿ, ಚಪ್ಪಲಿ ಇರಲಿ, ಸೋಪ್ ಇರಲಿ ಅಲ್ವಾ, ಈಗ ಬಂದ್ರೆ ಮೊಬೈಲ್ ಇರ್ಬೋದು, ಪ್ರತಿಯೊಂದು ಒಂದು ಗ್ರಾಮವನ್ನ ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡಬೇಕು ಅನ್ನೋದು ಗಾಂಧಿವಾದ ಆಗಿತ್ತು. ಆದರೆ ಗೋಡ್ಸೆವಾದಿಗಳಿಗೆ ಆಗ್ತಿರ್ಲಿಲ್ಲ. ಗೋಡ್ಸೆವಾದಿಗಳು ಸುಮ್ಮನೆ ಹಿಂದುತ್ವ ಗಿಂದುತ್ವ ಅಂತ ಮಾತನಾಡ್ತಾ ಅವರು ವಿದೇಶಿ ಮೋಹದಲ್ಲಿ ಬಿದ್ದಿದ್ರು. ಇದೆಲ್ಲ ಗೊತ್ತಿರೋದೆ. ಈಗ ಮೋದಿ ಸ್ವದೇಶದ ಬಗ್ಗೆ ಮಾತನಾಡ್ತಾರೆ. ಸೊ ಈ ಏನು ಅಂದ್ರೆ, ಈ ಗಾಂಧಿಯನ್ನ ವಿರೋಧಿಸ್ತಿದ್ದ ಗೋಡ್ಸೆವಾದಿಗಳಿಗೂ ಈಗ ಗಾಂಧಿ ನೆನಪಾಗ್ತಿದ್ದಾರೆ. ಹಾಗೆ ನೋಡಿದ್ರೆ ಗಾಂಧಿ ವಿಶ್ವದ ಮನಸ್ಸಿನಿಂದ ಎಂದೂ ಮರೆಯಾಗುವವರೇ ಅಲ್ಲ, ಅದನ್ನ ಮೀರಿದವರು. ಈಗ ಸ್ವದೇಶಿ ಮಾತನಾಡ್ತಾರೆ. ಆದ್ರೆ ನನ್ನ ಪ್ರಶ್ನೆ ಅದಲ್ಲ. ಈ ಹಿಂದೊಂದ್ಸಲ ಅವರಿಗೆ ಎಲ್ಲ ಲಂಡನ್ನಿಂದ ಮೋದಿಜಿಯವರು ಒಂದು ಆ ಜಾಕೆಟ್ ಆಫ್ ಕೊಟ್ಟಿರ್ತಾರೆ, ಹತ್ತು ತರಿಸಿದ್ದು ಹತ್ತು ಲಕ್ಷ ಅಂತಿದ್ರು. ನಂಗೆ ಗೊತ್ತಿಲ್ಲ ಹತ್ತು ಲಕ್ಷ ಹೌದಾ ಅಲ್ವಾ ಗೊತ್ತಿಲ್ಲ, ಬಟ್ ಅವ್ರು ಹಾಕೋ ಬರುವ ಕೆಲವು ಬಟ್ಟೆಗಳೆಲ್ಲ ಆ, ವಿದೇಶದಿಂದ ಬಂದಿತ್ತು ಅಂತ. ಆದ್ರೆ ನಿನ್ನೆ ಅವರು ಇದನ್ನ ಮಾತನ್ನ ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡುವಾಗ ಅವರು ಹಾಕಿಕೊಂಡ ಬಟ್ಟೆ ಅದು ಸ್ವದೇಶದ್ದು ವಿದೇಶದ್ದು ಗೊತ್ತಿಲ್ಲ.
ಅಂದ್ರೆ ನಿಮ್ಮದು ಈ ಸ್ವ ಸ್ವದೇಶಿ ಬೋಧನೆ ಮಾಡಬೇಕಾದ್ರೆ ಅದ್ರ ಜೊತೆಗೆ ಇನ್ನೊಂದು ಹೇಳ್ತಿದ್ರು, ಇದು ಅವರ ಅವರ ಆಹಾರ ಕೆಲವು ಇದೆಯಲ್ಲ ಅದು ವಿದೇಶದಿಂದ ತರಿಸ್ಕೋತಾರೆ ಅಂತ. ಸೊ ಈ ಮಾತುಗಳು ಕೂಡ ಕೇಳಿ ಕೇಳಿ ಬರ್ತಾ ಇದ್ವು. ವಿದೇಶದಿಂದ ತರಿಸಿಕೊಳ್ಳುವಂತಹ ಯು ಸಿ that especially ಹೇಳಲಾಗ್ತಾ ಇತ್ತು. ಸೊ ಈಗಾಗಿದ್ರೆ ಮೋದಿ ಸ್ವದೇಶಿ ಅಂತ ಮಾತನಾಡ್ಬೇಕಾದ್ರೆ ಖಾದಿಯನ್ನೇ ಧರಿಸ್ತಾರ? ಸೊ ನಾನು ಗಾಂಧಿ ಬಗ್ಗೆ ಮಾತನಾಡ್ತಾ ಇದ್ದೆ. ಸೊ ಮೋದಿಜಿ ಅವರು ಹಾಕಿಕೊಳ್ಳುವ ಬಟ್ಟೆ ಅದು ಇದುವರೆಗೆ ಎಲ್ಲಿಂದ ಬಂದಿತ್ತು ನನಗೆ ಗೊತ್ತಿಲ್ಲ. ಮೊದಲು ಅವರು ಗುಜರಾತ್ ಚೀಫ್ ಮಿನಿಸ್ಟರ್ ಆದ ಬಹುಮಟ್ಟಿಗೆ ಖಾದಿಯನ್ನ ಬಳಸ್ತಿದ್ರು. ನಾನದು ಎಸ್ ಖಾದಿ ಬಳಸ್ತಾ ಇದ್ದೆ. ಯಾಕಂದ್ರೆ ಮೋದಿಜಿ ಮತ್ತು ಆರ್ ಎಸ್ ಎಸ್ನವರ ಒಂದು ಜುಬ್ಬ ಇದೆ. ಯೂಸ್ವಲಿ ನಾವು ಜುಬ್ಬ ಅಂದ್ರೆ ನೆಹರು ಜುಬ್ಬ ಅಂತೀವಿ. ಆ ನೆಹರು ಜುಬ್ಬ ಹೇಗಿರುತ್ತೆ ಅಂದ್ರೆ ಇಲ್ಲಿವರೆಗೆ ಫುಲ್ ಇರುತ್ತೆ, ಅದು ನೆಹರು ಜುಬ್ಬ. ಆದ್ರೆ ನೆಹರುವನ್ನು ವಿರೋಧಿಸುವ ಇವರು ಇನ್ನೇನು ಮಾಡಿಲ್ಲ. ಆ ನೆಹರು ಜುಬ್ಬಾದ ಯು ಸಿ that ತೋಳಿರುತ್ತಲ್ಲ, ಅದನ್ನ ಕಟ್ ಮಾಡ್ಬಿಡೋದು. ಅವ್ರ ಜುಬ್ಬಗಳಿಗೆ ನೋಡಿ, ಮೋದಿ ಜುಬ್ಬ, ಆರ್ ಎಸ್ ಎಸ್ ಜುಬ್ಬ, ಸಂಘ ಪರಿವಾರದ ಜುಬ್ಬ ಹೇಗಿರುತ್ತೆ ಅಂದ್ರೆ ಉಳಿದೆಲ್ಲ ಒಂದೇ ರೀತಿ ಇರುತ್ತೆ, ತೋಳು ಮಾತ್ರ ಆ ನೆಹರು ಜುಬ್ಬ ತರ ಇರಲ್ಲ, ಅರ್ಧ ಕಟ್ ಮಾಡಿರ್ತಾರೆ, ಇಷ್ಟು ಇಲ್ಲಿ ಇಷ್ಟೇ ಇದ್ದಿರ್ತದೆ ಅದು. ಅದು ನೆಹರು ಜುಬ್ಬ ಅಲ್ಲ. ಯಾಕಂದ್ರೆ ಅವ್ರು ನೆಹರು ಮೇಲೆ ಸಿಟ್ಟಿದೆ. ಅವರು ನೆಹರು ಜುಬ್ಬ ಅನ್ನೋದ್ರ ಜುಬ್ಬ ಅದ್ ಕೈ ಕಟ್ ಮಾಡ್ಬಿಟ್ಟು ನಾವು ಮೋದಿ ಈ ಮೊದಲು ಈ ಮೊದಲಾದವ್ರು ನಾವು ಸಪರೇಟು, ನಾವು ನೆಹರು ಒಪ್ಪುಗಳೆಲ್ಲ ಸಂಕೇತ ಕೊಡ್ತಾರೋ ಅಥವಾ ಮೊಹಿ ನೆಹರುದವ್ರದ್ದೇ ಏನೋ ಕಟ್ ಮಾಡ್ತಿದ್ದೀನಿ ಅಂತ ಮಾಡ್ಕೋತಾರ ಗೊತ್ತಿಲ್ಲ, ಅದನ್ನ ಹಾಕ್ತಾ ಇದ್ರು. ಆದ್ರೆ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಮೋದಿಯವರ ಒಟ್ಟಾರೆ ಯು ಸಿ ಅಪಿಯರೆನ್ಸ್ ಬದಲಾಯಿತು. ಮಾರ್ಕೆಟಿಂಗ್ ಟೀಮ್ ಇದೆಯಲ್ಲ, ಅವ್ರು ಇಂತಿಂತಲ್ಲಿ ಹೋಗ್ಬೇಕಾದ್ರೆ ಇದೇ ಡ್ರೆಸ್ ಹಾಕ್ಬೇಕು ಅಂತ. ಸೊ ಈ ಡ್ರೆಸ್ಸಿಗೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕಾದ್ರೆ ಹೀಗೆ ಹಾಕ್ಬೇಕು. ಹಂಗೆ ನೋಡಿದ್ರೆ ಕೆಲವು ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಕೂಡ ಏನು ಡ್ರೆಸ್ ಚೇಂಜ್ ಮಾಡ್ತಿದ್ರು. ನಾನಿಲ್ಲ, ನೆಹರು ಮಾಡ್ತಿರ್ಲಿಲ್ಲ ಅಷ್ಟು, ಬಹಳ ಕಡಿಮೆ. ಅಂದ್ರೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ತಲೆ ಮೇಲೆ ಇಟ್ಕೊಳ್ಳೋ ಟೋಪೈ ಅಂತದ್ದು ಅಥವಾ ಹೆಗ್ಲಿಗೆ ಹಾಕೊಳ್ಳೋ ಶಾಲ್ ಇಂಥದ್ದು ಬದಲು ಮಾಡ್ತಿದ್ರು. ಇವ್ರು ಹಂಗಲ್ಲ, ಒಂದ್ ಹೆಜ್ಜೆ ಮುಂದೆ ಇವ್ರು ಇಡೀ ಬಟ್ಟೆನ ಚೇಂಜ್ ಮಾಡ್ಬಿಡ್ತಾರೆ. ಆಯಾ ಸಂದರ್ಭಕ್ಕೆ ಸರಿಯಾಗಿ ಬೇಕಾದಂಥ ಬಟ್ಟೆಗಳನ್ನ ಹಾಕುವಂಥದ್ದು. ಅದು ಎಲ್ಲವೂ ಎಲ್ಲೆಲ್ಲಿ ತಯಾರಾದದ್ದು? ಇಂಡಿಯಾದಲ್ಲಿ ತಯಾರಾದ ಸ್ವದೇಶಿನ ಅಲ್ಲ, not at all. ನೀವು ಅದಕ್ಕೆ ನಾನು ಹೇಳಿದವರ ಜಾಕೆಟು, ಈಗ ಅಮೆರಿಕಕ್ಕೆ ಹೋದ ಸಂದರ್ಭದಲ್ಲಿ ಟ್ರಂಪ್ ನೋಡ್ಬೇಕಾದ್ರೆ ಅವ್ರು ಹಾಕಿಕೊಂಡ ಬಟ್ಟೆ ನೋಡಿ, ಎಲ್ಲವೂ ಸ್ವದೇಶಿನ ಅನುಮಾನ ಇದೆ. ಬೇರೆ ಬೇರೆ ದೇಶಕ್ಕೆ ಹೋಗುವಾಗ ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನ ಅವ್ರು ಹಾಕೋದು. ಅಂದ್ರೆ ಈ ಸ್ವದೇಶಿ ತತ್ವ ಇದೆಯಲ್ಲ, ಅದು ನಿಮ್ಮ ನಂಬಿಕೆಯ ಭಾಗ, ಅದನ್ನ ನೀವು ವರ್ತನೆ ಮಾಡೋದು ಬೇರೆ. ಈಗ ಕಷ್ಟಕ್ಕೆ ಸಿಕ್ಕಾಕೊಂಡಿದೀವಿ, ಏನ್ ಮಾಡೋದು ಅನ್ನೋ ಕಾರಣಕ್ಕೆ ನಾನು ಸ್ವದೇಶಿ ಅನ್ನೋದು ಇದಕ್ಕೆ ಅದನ್ನ ಡಾಂಬಿಕತೆ ಅಂತಾರೆ. ಅದು ನಿಮ್ಮ ವ್ಯಕ್ತಿತ್ವದ ಭಾಗ ಅಲ್ಲ. ನಿಮ್ಮ ವ್ಯಕ್ತಿತ್ವದ ಭಾಗ ಆದ್ರೆ ನೀವು ಯಾವುದನ್ನು ಯಾವತ್ತೂ ಬದಲು ಮಾಡಲ್ಲ. ನಿಮ್ಮ ಡ್ರೆಸ್ ಪ್ರತಿಯೊಂದು ಕೂಡ ಹಾಗೆ ಇರುತ್ತೆ. ನೀವು ನಿಮ್ಮನ್ನೇ ವ್ಯಾಪಾರಕ್ಕೆ ಇಟ್ಕೊಳ್ಳಲ್ಲ.
ಪ್ರತಿ ಕ್ಷಣಕ್ಕೆ ಬಟ್ಟೆ ಬದಲು ಮಾಡೋದು ಇದು ವ್ಯಾಪಾರಕ್ಕೆ ನಮ್ಮನ್ನೇ ನಾನು ಇಟ್ಕೊಳ್ಳೋದು. ಯಾಕಂದ್ರೆ ನನ್ನ ಬದಲಾದದ್ದನ್ನು ನೋಡಿ they should accept me ಅಂತ. ಅಂದ್ರೆ ಅವರು ಒಪ್ಪಿಕೊಳ್ಳಬೇಕು ಅನ್ನುವುದಕ್ಕೆ ನೀವು ಬದಲಾಗ್ತೀರಿ. ಯಾವತ್ತೂ ಕೂಡ ಗಾಂಧಿ ಅವ್ರು ಹೇಗಿದ್ರು ಅಂದ್ರೆ ದುಂಡು ಮೇಜಿನ ಪರಿಷತ್ ಸಭೆಗೆ ಎರಡು ಸಲ ಇಂಗ್ಲೆಂಡ್ಗೆ ಹೋಗ್ತಾರೆ. ಆ ಚಳಿಯಲ್ಲೂ ಕೂಡ ಅವರೇನು ಬಟ್ಟೆ ಹಾಕಿಲ್ಲ. ಅವ್ರು ಯಾವತ್ತೂ ಮೈ ಮೇಲಿನ ಭಾಗದ ಬಟ್ಟೆಯನ್ನ ಗಾಂಧೀಜಿ ತ್ಯಜಿಸ್ಬಿಟ್ಟಿದ್ರು. ಯಾಕೆಂದ್ರೆ ಗಾಂಧಿ ಹೇಳಿದಂತೆ ನಡ್ಕೋತಿದ್ರು. ಅವರ ಆತ್ಮಕಥೆ ಇದೆ ನೋಡಿ, ಅದು ಅದನ್ನ ಎಕ್ಸ್ಪಿರಿಮೆಂಟ್ ಆಫ್ ಇದು ಟ್ರುತ್ ಅಂತ. ಅವರು ಸತ್ಯದವನ್ನ ಒಂದು ಪ್ರಯೋಗವನ್ನಾಗಿ ಸ್ವೀಕರಿಸ್ತಾ ಆ ಪ್ರಯೋಗವನ್ನ ತನ್ನ ಮೇಲೆ ತಾವು ಮಾಡ್ಕೊತಾ ಇದ್ರು. ಅವ್ರ ಪ್ರಯೋಗಕ್ಕಾಗಿ ಬೇರೆಯವ್ರನ್ನ ಯೂಸ್ ಮಾಡ್ತಿರ್ಲಿಲ್ಲ ಗಾಂಧೀಜಿ. ಗಾಂಧೀಜಿ ಪ್ರಯೋಗಕ್ಕಾಗಿ ತಮ್ಮನ್ನೇ ತಮ್ಮನ್ನ ಒಡ್ಡಿಕೊಳ್ತಾ ಇದ್ರು. ಆ ಕಾರಣಕ್ಕೆ ಗಾಂಧಿ ಗ್ರೇಟ್ ಆಗೋದು. ಅವರ ಆ ನಂಬಿಕೆಗಳು ವ್ಯಾಪಾರ ಲಾಭ ನಷ್ಟದ ದೃಷ್ಟಿಯಿಂದ ಇರ್ತಿರ್ಲಿಲ್ಲ. ಅದರಿಂದ ಗಾಂಧಿ ಅಂತ ಅಂದ್ರೆ ಆ ವ್ಯಕ್ತಿತ್ವದಲ್ಲಿ ಒಂದು ಸ್ಥಿರತೆ ಇತ್ತು ಎಂದು ಬದಲಾಗ. ಅದರಿಂದ ಅವರು ಸ್ವದೇಶಿ ನೀತಿಯಿಂದ ಆ ಕಾಲಘಟ್ಟದಲ್ಲಿ ಒಂದು ಚಳವಳಿಗೆ ಕರೆದ್ರೆ ಲಕ್ಷೋಪಲಕ್ಷ ಜನ ಬಂದ್ಕೋತಿದ್ರು. ಗಾಂಧಿ ಭಾಷಣ ಮಾಡಬೇಕಾದ್ರೆ ಟೆಲಿಪ್ರಾಂಪ್ಟರ್ ಬೇಕಾಗಿರ್ಲಿಲ್ಲ, ಟೆಲಿಪ್ರಾಂಪ್ಟರ್ ಇರಲೂ ಇಲ್ಲ. ಅವರು ಅವರು ಜನರ ಜೊತೆ ಸಂವಾದಿಸುವಾಗ ನಾನು ಬಹಳಷ್ಟು ರಾಜಕಾರಣಿಯಲ್ಲಿ ನೋಡಿದೆ, ಅವರು ಭಾಷೆಯನ್ನ ಮೀರಿ ಸಂವಾದ ನಡೆಸಬಲ್ಲವರು. ಶ್ರೀ ಶ್ರೀಮತಿ ಇಂದಿರಾ ಗಾಂಧಿ ಅವರು ಹಾಗೆ ಇದ್ರು. ನೀವು ಅವ್ರಿಗೆ ಭಾಷೆ ಬೇಕಾಗಿರಲಿಲ್ಲ, ಅವರ ಇಡೀ ಬಾಡಿ ಲ್ಯಾಂಗ್ವೇಜು ಮತ್ತು ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ನೇರವಾಗಿ ಜನರಿಗೆ ಹೋಗಿ ತಟ್ತಾ ಇತ್ತು. ಮೋದಿಜಿ ಹಾಗಲ್ಲ. ಮೋದಿಜಿ ಯು ಸಿ ಅವರ ಇಡೀ ಭಾಷಣದಲ್ಲಿ ಒಂದು ಎಮೋಷನಲ್ ಆದ ನಾಟಕ ಕಾಣುತ್ತೆ ಹೊರತು ಅದರಲ್ಲಿ ಭಾವನಾತ್ಮಕ ಸತ್ಯಗಳಿರಲ್ಲ. ಅಂದರೆ ಅವರ ಈ ನಾವು ಭಾವನಾತ್ಮಕವಾಗಿ ಏನು ಮಾತಾಡ್ತೀವಿ ಅದು ನಾಟಕ ಆಗ್ಕೂಡ್ದು, ಅದು ಹೃದಯದಿಂದ ಒಳಗಡೆ ಎದ್ದು ಬರಬೇಕು. ಯಾವತ್ತೂ ಕೂಡ ಮೋದಿಯವರ ಭಾಷಣದಲ್ಲಿ ಯು ಸಿ ಅದು ಯಾರ್ದೋ ಡೈಲಾಗ್ ಅಂದ್ರೆ ಹೇಗೆ ಅಂದರೆ ಈ ನಾಟಕಗಳಲ್ಲಿ ಬಯಾಟ್ ಮಾಡ್ಕೊ ಬಂದ ಡೈಲಾಗ್ ಟೈಪ್ ಇರುತ್ತೆ. ಅವ್ರಿಗೆ ಅದು ಮಾತನಾಡ್ಬೇಕಾದ್ರೆ ಅಲ್ಲಿ ಟೆಲಿಪ್ರಾಂಪ್ಟರ್ ಇರಬೇಕು. ಟೆಲಿಪ್ರಾಂಪ್ಟರ್ ನಿಂತಾಗ ಹಲವು ಸಂದರ್ಭದಲ್ಲಿ ಅವರು ಒದ್ದಾಡಿದ್ದೀರಿ. ಯಾವತ್ತೂ ಅದೇನೆ ಈ ನೈಜ ವ್ಯಕ್ತಿತ್ವ ಮತ್ತು ಹುಸಿ ವ್ಯಕ್ತಿತ್ವ ಇದೆಯಲ್ಲ, ಅದರ ನಡುವೆ ಬಹಳ ವ್ಯತ್ಯಾಸ ಇದೆ. ನೈಜ ವ್ಯಕ್ತಿತ್ವ ನೈಜವಾಗಿರುತ್ತೆ, ಹುಸಿ ವ್ಯಕ್ತಿತ್ವ ಅದು ವ್ಯಕ್ತಿತ್ವವೇ ಅಲ್ಲ. ಹುಸಿ ವ್ಯಕ್ತಿತ್ವ ಬಹುತೇಕ ಸಂದರ್ಭಗಳಲ್ಲಿ ಬದಲಾಗ್ತಾ ಬದಲಾಗ್ತಾ ಹೋಗ್ತಾ ಇದೆ. ಅದಕ್ಕೊಂದು ಸ್ಥಿರತೆ ಆಗಲಿ ಒಂದು ಯಾವುದೂ ಇರಲ್ಲ. ಸೊ ನಿನ್ನೆ ನನಗೆ ಮೋದಿಜಿಯವರ ಭಾಷಣ ಕೇಳಿದಾಗ ನನಗೆ ನಗಬೇಕೋ ಅಳಬೇಕೋ ಗೊತ್ತಾಗಿಲ್ಲ. ಅಲ್ಲ, ಈ ಸಮಯಕ್ಕೆ ತಕ್ಕಂತೆ ಬದಲಾಗುವ ರೀತಿ ಈಗ ಅವ್ರು ಮಾತನಾಡಕ್ಕೆ ಶುರು ಮಾಡಿದ್ದು ಸ್ವದೇಶಿ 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 ಅಂತ. ಯಾಕೆಂದ್ರೆ ಅವರ ಒಳಗಡೆ ಭಯ ಇದೆ, ಇನ್ನೇನಾದರೂ ಹೆಚ್ಚು ಕಮ್ಮಿ ಆದರೆ ಈ ವಿದೇಶದಲ್ಲಿ ನಮ್ಮ ಯುವಕರ ವಿದೇಶಿ ಕನಸಿದೆಯಲ್ಲ, ಆ ಕನಸಿನ ಗೋಪುರ ಉದುರು.
ಅಮೇರಿಕಕ್ಕೆ ಹೋಗಿ ಅಲ್ಲಿ ನಾವು ಕಲಿತು ಅತ್ಯುತ್ತಮ ಹುದ್ದೆಗಳನ್ನು ಪಡಿಬೇಕು ಅಂತ ಏನು ಕನಸು ಕಾಣ್ತಾರಲ್ಲ, ಆ ಕನಸಿನ ಗೋಪುರವನ್ನು ಉರುಳಿಸಲಾಗಿದೆ. ಅಮೇರಿಕದ ಕನಸನ್ನು ನಮ್ಮ ಹುಡುಗರು ಬಿಟ್ಟು ಬಿಡಬೇಕು. ಅವಾಗ ಏನು ಮಾಡಬೇಕು? ಅದನ್ನು ಮುಚ್ಚೋದಕ್ಕೆ ಸ್ವದೇಶಿ ಸ್ವದೇಶಿ ಅಂತಾರೆ ಮೋದಿಜಿ. ಸ್ವದೇಶಿ ಅಂದ್ರೆ ಏನು ಮಾಡಬೇಕು? ದೇವಸ್ಥಾನದಲ್ಲಿ ಗಂಟೆ ಹೊಡಿಬೇಕು, ಕೆಳಗಡೆ ಕಸ ಹೊಡಿಬೇಕು. ಅದಿಲ್ಲ ಅಂದ್ರೆ ಉದ್ಯಮ, ಅವ್ರು ಹೇಳ್ದಂಗೆ ನಾನು ಕ ಪಕೋಡ ಟೀ ಮಾರ್ತಿದ್ದೆ ಅಂತ ಹೇಳಿ ಎಲ್ಲ ಕೂತ್ಕೊಂಡು ಪಕೋಡ ಮಾರಬೇಕು, ಟೀ ಮಾರಬೇಕು, ಬೇಡ ಅಂಗಡಿ ಇಟ್ಕೋಬೇಕು ಅಲ್ವಾ? ಅದಿಲ್ಲ ಅಂದರೆ ಕುಂಕುಮ ಮಾರಾಟ ಮಾಡಬೇಕು, ಬಳೆ ಮಾರಾಟ ಮಾಡಬೇಕು ರೋಡ್ ಪಕ್ಕದಲ್ಲಿ. ಇನ್ನೇನಿದೆ? ಸೊ ಭಾಳಷ್ಟು ಜನ ಈಗ I T B T ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರು ಇದಾರಲ್ಲ, ತಮ್ಮ ಕೋರ್ಸ್ಗಳನ್ನೇ ಬದಲು ಮಾಡ್ತಾರೆ ಅನ್ನೋ ವರದಿಯನ್ನು ಓದ್ತಾ ಇದ್ದೆ. ಯಾಕಂದರೆ ಅವರೀಗ ಬದುಕನ ಕನಸನ್ನ ಇಲ್ಲಿ ಹುಡುಕಿಕೊಂಡು ಇಲ್ಲಿ ಕಟ್ಕೋಬೇಕಾಗಿದೆ. It was really shocking for them. ಎಲ್ಲರೂ ಭಾಳಷ್ಟು ಇವತ್ತಿನ ಯುವಜನರ ಕನಸು ಕಂಡ್ರಿ, ಅಮೇರಿಕ ಅವ್ರ ಕನಸಾಗಿತ್ತು. ಅದನ್ನು ಅವರಿಗೆ ಈಗ ಮರೆಯೋದಕ್ಕೆ ಸಾಧ್ಯ ಆಗಲ್ಲ. ಅದನ್ನು ಮರೆಸುವುದಕ್ಕೆ ಮೋದಿಜಿ ಬೇರೆ ಬೇರೆ ರೀತಿಯ ನಾಟಕಗಳನ್ನು ಆಡ್ತಾರೆ. ಅವರ ತಲೆಯಲ್ಲಿ ಯುವಕರ ಸ್ವದೇಶಿ ಇದನ್ನು ತುಂಬೋದಕ್ಕೆ ನೋಡ್ತಾರೆ. ಅದನ್ನ ಮರೆಸೋದಕ್ಕೆ ಇದಕ್ಕಿದ್ದಂಗೆ ಜಿ ಎಸ್ ಟಿ ಕಡಿಮೆ ಮಾಡಿಬಿಟ್ಟಿದ್ದೀವಿ, ಹಾಲು ಕಡಿಮೆ ಸಿಗುತ್ತೆ, ತುಪ್ಪ ಚೆನ್ನಾಗಿ ಕಡಿಮೆ ಸಿಗುತ್ತೆ, ಬೆಣ್ಣೆ ಚೆನ್ನಾಗಿ ಸಿಗುತ್ತೆ, ಕಡಿಮೆ ಸಿಗುತ್ತೆ, ಬೆಳಗ್ಗೆ ಹಾಲು ಕುಡೀರಿ, ತುಪ್ಪ ತಿನ್ನಿ, ಹಾಲು ಕುಡೀರಿ, ತುಪ್ಪ ತಿನ್ನಿ, ತುಪ್ಪ ತಿನ್ನಿ, ಹಾಲು ಕುಡೀರಿ, ಈ ರೀತಿ ಹೇಳಿಕೆಗಳನ್ನ ಪ್ರಾರಂಭಿಸಿದ್ದಾರೆ. ಯಾಕೆಂದರೆ ಇದು ಅವರ ವೈಫಲ್ಯದ ಸಂಕೇತ. ನಾನು ಹೇಳಿದ್ನಲ್ಲ, ಭಾರತದ ವಿದೇಶಾಂಗ ನೀತಿ ಕೆಟ್ಟ ಕೆರ ಹಿಡಿದು ನಾಶ ಆಗೋಗಿದೆ, ಯಾವನು ಮಾತಾಡಲ್ಲ. ಯಾಕಂದ್ರೆ ಇದು ಭಕ್ತಗಣ, ಭಕ್ತಗಣರು ಭಕ್ತರ ಹಾಗೇನೆ, ಅವರಿಗೆ ಸ್ವತಂತ್ರ ವೈಚಾರಿಕ ಶಕ್ತಿ ನಾಶ ಆಗಿರುತ್ತೆ. They can't, ಅವರು ಸ್ವತಂತ್ರವಾಗಿ ಯೋಚನೆ ಮಾಡೋಕ್ಕಾಗಲ್ಲ. ಅವ್ರ ಬಗ್ಗೆ ಪಾಪ ಅನ್ಬೇಕೋ ಇನ್ನೊಂದು ಏನೋ ಗೊತ್ತಿಲ್ಲ. ಅಂತೂ ಇಂಡಿಯಾ ಏನಿದೆ, ಇಂಡಿಯಾ ಅಪಾಯದ ಪರಿಸ್ಥಿತಿಗೆ ಬಂದು ನಿಂತಿದೆ. ಈ ಟ್ರಂಪ್ ಹೋಗೋವರೆಗಾದ್ರೂ ಕಾಯ್ಬೇಕು, ಅಲ್ಲಿವರೆಗೆ ಎಷ್ಟು ನಾಶ ಮಾಡಬೇಕು ಅಷ್ಟು ನಾಶ ಮಾಡೋಗ್ತಾನೆ. ಭಾರತ ಭಾರತ ಮತ್ತು ಅಮೇರಿಕ ಸಂಬಂಧ ನೋಡಿ, ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸ್ಲೋಲಿ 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 ಗ್ರೋ ಆಗಿತ್ತು. ಟ್ರಂಪ್ ಬಂದು ಒಂದು ಚಪಡಿ ಕಲ್ಲು ಒಗೆದ್ಬಿಟ್ಟ. ಆ ಟ್ರಂಪನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮೋದಿ ವಿಫಲರಾದರು. ಅವ್ರಿಗೆ ಅರ್ಥನೇ ಆಗಿಲ್ಲ. ಮೋದಿ ನನ್ನ ಫ್ರೆಂಡ್ ಹೋದ್ರು ಎದ್ ಮೊನ್ನೆ ನೋಡಿ, ಅದಕ್ಕೂ ಯಾರನ್ನ ಕೆಲವು ವಿಶ್ಲೇಷಣೆಗಳು ಬರ್ತಾ ಇದೆ. ಇದಕ್ಕಿದ್ದಾಗೆ ಯು ಸಿ ಮೋದಿ ಹುಟ್ಟಹಬ್ಬಕ್ಕೆ ಟ್ರಂಪ್ ಫೋನ್ ಮಾಡ್ದ. ಸೊ ಟ್ರಂಪ್ ಫೋನ್ ಮಾಡಿದ್ರು ಅನ್ನೋದು ಇದು ಮಹಾ ದಿಗ್ವಿಜಯ ಅಂತ ಮೋದಿ ಅಂಡ್ ಗೋಧಿ ಮೀಡಿಯಾ ನರ್ತನ ಮಾಡೋಕೆ ಶುರು ಮಾಡಿದ್ರು. ಆದರೆ ಕೆಲವು ವಿದೇಶಿ ವಿಶ್ಲೇಷಣಾಕಾರರ ಪ್ರಕಾರ ಇಂಡಿಯಾ ಸ್ಯಾಕ್ರಿಫೈಸ್ಡ್ ಸಮಥಿಂಗ್, ಅದೇನು ಅಂತ ಗೊತ್ತಿಲ್ಲ. ಆ ಸ್ಯಾಕ್ರಿಫೈಸ್ ಮಾಡಿದ್ರಿಂದಲೇ ಟ್ರಂಪ್ ಫೋನ್ ಮಾಡಿದಾರೆ. ಅದರ್ವೈಸ್ ಲಾಭ ಇಲ್ಲದೆ ಮಾಡಲ್ಲ ಮನುಷ್ಯ, ಫೋನು ಮಾಡಲ್ಲ. ಮಾಡ್ದ ಅಂದರೆ ಇವು ಇಂಡಿಯಾ ಯಾವುದೋ ವಿಚಾರದಲ್ಲಿ ಅಮೇರಿಕಾದ ಒತ್ತಡಕ್ಕೆ ಮಣಿದಿದೆ, ಬಗ್ಗಿದೆ, ಆ ಕಾರಣಕ್ಕೆ ಫೋನ್ ಮಾಡಿದ್ದಾರೆ.
ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇರೋ ವಿಶ್ಲೇಷಣೆ. ಸೊ ಅದರಿಂದ ನೀವೀಗ ಸಿ ಭಾರತೀಯ ಮೀಡಿಯಾವನ್ನು ನೋಡಿ ಸತ್ಯವನ್ನು ತಿಳ್ಕೊಳಕ್ಕಾಗಲ್ಲ. If possible ವಿದೇಶಿ ಎಲ್ಲ ಮಾಧ್ಯಮಗಳು ಪತ್ರಿಕೆಗಳನ್ನು ಓದಿ. ನಮ್ಮ ದೇಶದ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಈಗ ವಿದೇಶಿ ಪತ್ರಿಕೆಗಳನ್ನು, ವಿದೇಶಿ ಮಾಧ್ಯಮಗಳನ್ನು ನೋಡ್ಬೇಕಾದ್ರೆ ಒಂದೇ ಅಲ್ಲ, ಯುರೋಪ್ನಿಂದ ಹಿಡಿದು ಯು ಸಿ ಆಸ್ಟ್ರೇಲಿಯಾ, ಇಂಗ್ಲೆಂಡು, ಎಲ್ಲ ರಾಷ್ಟ್ರಗಳಲ್ಲಿ ಬರುವಂಥ ವರದಿಗಳನ್ನು ನೋಡಿದ್ರೆ ಮಾತ್ರ ಸತ್ಯ ಸ್ವಲ್ಪ ಗೊತ್ತಾಗುತ್ತೆ. ನೀವು ಇಂಡಿಯಾದ ಮಾಧ್ಯಮಗಳನ್ನ ನೋಡಿದರೆ ನೀವು ಮಹಾನ್ ಮೂಢರಾಗ್ಬಿಟ್ಟು ಯು ಸಿ ಹಾಳ ಬಾಗ ಅಕ್ಲತ್ ಹೋಗ್ಬಿಡ್ತೀರಿ. ಆ ಕೆಲಸವನ್ನೇ ಇವರೆಲ್ಲ ಮಾಡ್ತಾ ಇದ್ದಾರೆ. Let's wait and see. So ಅದರಿಂದ ಮೋದಿಯವರ ಫೈವ್ ಪಿ ಎಂ ಸ್ಪೀಚ್ ಏನಿದೆ, ನನಗೆ ಏಟ್ ಪಿ ಎಂ ಅಂದರೆ ಭಾಳ ಇಷ್ಟ ಆಗಿತ್ತು. ಆ ಏಟ್ ಪಿ ಎಂ ಯಾವುದೋ ಬ್ರ್ಯಾಂಡ್, ಯಾವುದೋ ಹೆಸರು ಇದೆಯಪ್ಪ, ಅದು ಯಾವುದೋ ಗೊತ್ತಿಲ್ಲ ನನಗೆ. Eight P M eight P M ಅಂತ ಎಲ್ಲ ಹಿಡ್ಕೊಂಡು ಓಡಾಡ್ತಿದ್ರು. ಅದು ಯಾವುದೇ ರೀತಿ ಫೈವ್ ಪಿ ಎಮ್ಗೆ ಬಂತು. ಇನ್ನು ನೆಕ್ಸ್ಟು ಪ್ರಧಾನಿಯವರು ಎಷ್ಟು ಪಿ ಎಮ್ ಮಾಡ್ತಾರೋ ಗೊತ್ತಿಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.